ಶ್ರೀ ಗುರುಭ್ಯೋ ನಮಃ. ನನ್ನ ಆಧ್ಯಾತ್ಮ ಬಂಧುಗಳೇ, ನಾನು ಇವತ್ತು ಶೃಂಗೇರಿಯ ಮೂವತ್ತೆರಡನೆಯ ಆಚಾರ್ಯರಾದ ಶ್ರೀ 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 ವೃದ್ಧ ನರಸಿಂಹ ಭಾರತಿ ಮಹಾಸ್ವಾಮಿಗಳ ಬಗ್ಗೆ ಮಾತಾಡ್ತೀನಿ. ಒಂದು ಪ್ರಾರ್ಥನೆಯೊಂದಿಗೆ ಶುರು ಮಾಡೋಣ. ಪ್ರಹ್ಲಾದ ವರದೋ ದೇವೋ ಯೋ ನೃಸಿಂಹ ಪರೋ ಹರಿಹಿ ನೃಸಿಂಹೋಪಾಸಕನ್ ನಿತ್ಯಂ ತಂ ನೃಸಿಂಹ ಗುರುಂ ಭಜೆ ಅಂತ ಮಹಾಸ್ವಾಮಿಗಳ ಒಂದು ಪ್ರಾರ್ಥನೆ. ಇದರ ಅರ್ಥ, ಪ್ರಹ್ಲಾದನನ್ನು ರಕ್ಷಿಸಿದ ಹರಿಯೇ, ನಂಬಿಕೆ ಮತ್ತು ಸತ್ಯದ ವೈರಿಗಳನ್ನು ನಿಗ್ರಹಿಸಿರುವ ಸಿಂಹನೇ, ನರಸಿಂಹ ಆರಾಧಕನೇ, ಅಂತಹ ಗುರುವಿಗೆ ನಾನು ನಮಸ್ಕಾರ ಮಾಡ್ತೀನಿ, ನರಸಿಂಹ ಗುರುವಿಗೆ ನಾನು ನಮಸ್ಕಾರ ಮಾಡ್ತೀನಿ ಅಂತ ಇದರ ಅರ್ಥ. ಇವರು ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಜನಿಸಿದರು. ಶೃಂಗೇರಿ ಪೀಠದ ಮೂವತ್ತೆರಡನೆಯ ಆಚಾರ್ಯರು ಇವರು. ಇವರು ಚಿಕ್ಕ ವಯಸ್ಸಿನಲ್ಲೇ ವೇದನ ಕಲಿಬೇಕು ಅಂತ, ಪಾಂಡಿತ್ಯ ಹೊಂದಬೇಕು ಅಂತ ಕಾಶಿಗೆ ತೆರಳದಿ ತೆರಳ ಇದ್ರಂತೆ. ಮತ್ತು ಅವರು ಎಲ್ಲ ವಿದ್ಯೆಗಳನ್ನು ಕಲಿತು ಬಂದು ಶೃಂಗೇರಿನಲ್ಲಿ ಪೀಠವನ್ನು ಅಲಂಕರಿಸಿದ್ರಂತೆ. ಹಲವಾರು ವಿಷಯಗಳಲ್ಲಿ ಇವರು ಪ್ರಾವೀಣ್ಯತೆ ಹೊಂದಿದ್ದಂತಹ ಮಹಾನುಭಾವರು. ಇವರು ತುಂಬ ಚಿಕ್ಕ ವಯಸ್ಸಿನಲ್ಲೇ ಸಾಮಾನ್ಯ ಆಹಾರನ ತ್ಯಜಿಸಿ ಕೇವಲ ಒಂದು ಹಿಡಿ ಬೇಯಿಸಿದ ಬೇಯಿಸಿರುವಂತಹ ಹಾಗಲಕಾಯಿನ ಸೇವಿಸ್ತಾ ಇದ್ರಂತೆ. ಇವರು ಹಸಿವು ಮತ್ತು ನಿದ್ರೆನ ಗೆದ್ದಂತಹ ಮಹಾನುಭಾವರಾಗಿದ್ರಂತೆ. ನೀವು ಶೃಂಗೇರಿಗೆ ಹೋದಾಗ ನೋಡಿ, ಇವರ ಅಧಿಷ್ಠಾನ ಅಂದರೆ ಸಮಾಧಿ ಇದೆ, ಅಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ ಇವರ ಬಗ್ಗೆ. ನೀವು ಹೋದಾಗ ಅಲ್ಲಿ ಓದಿ ತುಂಬ ವಿಷಯ ತಿಳ್ಕೊಳ್ಬೋದು. ಆ ಥರ ನಾವು ಎಲ್ಲಾದರೂ ಹೋದಾಗ ಅಲ್ಲಿ ಅಲ್ಲಿನ ಒಂದು ಮಹಿಮೆ, ಸ್ಥಳ ಮಹಿಮೆ ಅದೆಲ್ಲ ಬರೆದಿರುತ್ತೆ ಬೋರ್ಡು. ನಾವು ಅದನ್ನು ಓದಿದಾಗ ಗೊತ್ತಾಗುತ್ತೆ. ಶೃಂಗೇರಿಗೆ ಹೋದಾಗ ನೋಡಿ. ಮತ್ತು ಈ ಆಚಾರ್ಯರು ಅವರ ದಿನವನ್ನು ನರಸಿಂಹನ ಧ್ಯಾನದಲ್ಲಿ ಮತ್ತು ಪೂಜೆಯಲ್ಲಿ ಯಾವಾಗಲೂ ಕಳೀತಾ ಇದ್ರಂತೆ. ಆಚಾರ್ಯರು ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಬೆಂಗಳೂರಿಗೆ ಬಂದಾಗ ಇವರ ಜೀವನದ ಕ್ರಮ ಎಲ್ಲ ಅದರ ಬಗ್ಗೆ ಎಲ್ಲ ತಿಳಿದಂತಹ ಆಗಿನ ಕಮಿಷನರ್ ಆಗಿದ್ದಂತಹ ಬೌರಿಂಗ್ ಅವರು ಸ್ವತಃ ನೋಡಬೇಕು ಅಂತಂದ್ಬಿಟ್ಟು ಅಜ್ಞಾತವಾಗಿ ಆಚಾರ್ಯರ ಶಿಬಿರಕ್ಕೆ ಬಂದಿದ್ರಂತೆ. ಅಂದರೆ ಇವರು ಮಹಾನುಭಾವರು ಅಂತ ತಿಳಿದು. ಆಗ ಗುರುಗಳು ಯಾವುದರ ಅರಿವೂ ಇಲ್ಲದೆ ಚಂದ್ರಮೌಳೀಶ್ವರನ ಪೂಜೆಯಲ್ಲಿ ತೊಡಗಿದ್ರ ತೊಡಗಿದ್ರಂತೆ. ಕಮಿಷ್ನರ್ ಬಂದಿರೋ ವಿಷಯ ಅವ್ರಿಗೆ ಗೊತ್ತೇ ಇಲ್ಲ. ಅವರು ನಂತರ ಕಮಿಷ್ನರು ಇದನ್ನೆಲ್ಲ ನೋಡಿ ಆಶ್ಚರ್ಯದಿಂದ ಅವ್ರ ಪಾಡಿಗೆ ಅವರು ಹೊರಟ್ರಂತೆ. ನಂತರ ಪತ್ರ ಬರೆದಿದ್ರಂತೆ, ಗೌರವದಿಂದ ಆಚಾರ್ಯರಿಗೆ ವಂದನೆಗಳನ್ನು ಸಲ್ಲಿಸಿದ್ರಂತೆ. ಪ್ರಭಾವಿ ಆಚಾರ್ಯರು. ಸಾವಿರದ ಎಂಟುನೂರ ಮೂವತ್ತೆಂಟರಲ್ಲಿ ರಾಮೇಶ್ವರಕ್ಕೆ ಗುರುಗಳು ಸಂಚಾರಕ್ಕೆ ಹೊರಟಾಗ ಅಲ್ಲಿ ಕೋಟಿ ತೀರ್ಥದಲ್ಲಿ ಸ್ನಾನ ಮಾಡೋಕ್ಕೆ ಹೋಗಿ ಹೋದಾಗ ದೇವಾಲಯದ ಸಿಬ್ಬಂದಿ ಪುರೋಹಿತರು ಇದನ್ನು ವಿರೋಧಿಸಿದ್ರಂತೆ ಗುರುಗಳಿಗೆ, ಸ್ನಾನ ಮಾಡಬಾರ್ದಲ್ಲಿ ಅಂತ. ಆಗ ಗುರುಗಳು ಏನೂ ಮಾತಾಡದೆ ಬೇರೆ ಬಾವಿನಲ್ಲಿ ಸ್ನಾನ ಮುಗಿಸಿದ್ರಂತೆ, ಮತ್ತು ಮುಂದಿನ ಪ್ರಯಾಣ ಮಾಡಿದ್ರಂತೆ. ರಾಮೇಶ್ವರಕ್ಕೆ ಹೋದಾಗ ನಡೆದಿದ್ದು ಇದು. ಮತ್ತು ಅಂದಿನಿಂದ ಆ ನೀರು ಕೋಟಿ ತೀರ್ಥ, ಅದು ಪವಿತ್ರವಾಗಿದ್ದಂತಹ ತೀರ್ಥ ರಾಮೇಶ್ವರದಲ್ಲಿ, ಅದು ಬಳಕೆಗೆ ಉಪಯುಕ್ತ ಆಗಲಿಲ್ವಂತೆ. ಮತ್ತು ಕೊಳಕು ಮತ್ತು ನೈರ್ಮಲ್ಯ ಕಳ್ಕೊಂಡಿತ್ತಂತೆ ಅದು. ಸರಿ, ಇದನ್ನೆಲ್ಲ ಗಮನಿಸಿ ಗಮನಿಸಿದ ಪುರೋಹಿತರು ಮತ್ತೆ ಗುರುಗಳ ಹತ್ರ ಬಂದು ಅವ್ರ ತಪ್ಪನ್ನು ತಿಳಿದು ಕ್ಷಮಿಸು ಅಂತ ಬೇಡ್ಕೊಂಡ್ರಂತೆ. ಗುರುಗಳು ಹೃದಯ ಕರಗಿ ಸರಿ ಮತ್ತೆ ಅವರು ರಾಮೇಶ್ವರಕ್ಕೆ ಹೋಗಿ ಕಮಂಡಲದಿಂದ ಪವಿತ್ರ ನೀರನ್ನು ತಗೊಂಡು ಪ್ರೋಕ್ಷಿಸಿ ಕೋಟಿ ತೀರ್ಥನ ಶುದ್ಧ ಮಾಡಿದ್ರಂತೆ. ಎಂತಹ ಮಹಾನ್ ತಪಸ್ವಿಗಳು ಇವರು. ಮತ್ತು ಶ್ರದ್ಧಾವಂತರನ್ನು ಸರಿದಾರಿಯಲ್ಲಿ ಮುನ್ನಡೆಸಿದಂತಹ ನಿದರ್ಶನಗಳು ಅನೇಕ ಇದೆ ಗುರುಗಳದು. ಮತ್ತು ಇವರು ಭಾರತದಾದ್ಯಂತ ಪ್ರವಾಸ ಮಾಡಿ ಅನೇಕ ಶಿಷ್ಯ ಹೊಂದಿದ್ರ, ಆ ರಾಜರನ್ನು ಶಿಷ್ಯರಾಗಿ ಹೊಂದಿದ್ರಂತೆ ಇವರು. ಪ್ರಭಾವಿ ಆಚಾರ್ಯರಿವರು. ಆಶೀರ್ವಾದ ಎಲ್ರಿಗೂ ಅವರಿದ್ದಂಥ ಜಾಗದಿಂದಲೇ ಸಿಗ್ತಾ ಇತ್ತಂತೆ. ಅವರ ಇವರ ಕೃಪೆಗೆ ಎಲ್ಲರೂ ಶ್ರದ್ಧಾವಂತರೆಲ್ಲ ಪಾತ್ರರಾಗ್ತಾ ಇದ್ರು. ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಮಹಾಸಮಾಧಿನ ಹೊಂದಿದ್ದಾರೆ. ಅಧಿಷ್ಠಾನ ವಿದ್ಯಾಶಂಕರ ದೇವಸ್ಥಾನದ ಹಿಂದೆ ಇದೆ. ನೀವು ಶೃಂಗೇರಿಗೆ ಹೋದಾಗ ಅವರ ಸಮಾಧಿ ಅಂದರೆ ಅಧಿಷ್ಠಾನನ ದರ್ಶನ ಮಾಡಿ ಅವರ ಕೃಪೆಗೆ ಪಾತ್ರರಾಗಿ ಅಂತ ಆಶಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಶ್ರೀ ಗುರುಭ್ಯೋ ನಮಃ.